ಇನ್ನೇನ್ ಹೇಳ್ತಾಳೆ? ಒಳ್ಳೇದಾಗ್ಲಮ್ಮ ಅಂತ ನಾಟಕ ಮಾಡ್ತಾಳೆ.
ಇನ್ಮೇಲೆ ನಮಗೆ ಒಳ್ಳೇದಾಗದ್ ಬಿಡಿ ಅಕ್ಕ. ಅವಳ ಮುಖ ಮುಚ್ಕೊಂಡು ರೂಮಲ್ಲೇ ಕೂತಿರ್ಬೇಕು. ಇನ್ಮೇಲೆ ಕಂಪ್ನಿ ವ್ಯವಹಾರ ಅಂತ ಆ ಕಡೆ ತಲೆ ಹಾಕು ಮಲ್ಗಂಗಿಲ್ಲ ಅವಳು. ಸಾಯ್ಲಿ ಬಿಡಿ. ಅವಳು ನಾವು ಒಂದಿನ ಕುತ್ತಿಗೆ ಹಿಡ್ದು ನೀವೇ ಹೊರಗಾಕಿ, ಆ ದಿನಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ.
ಆದ್ಯ, ಯಾಕೆ ಸೈಲೆಂಟ್ ಆಗಿದ್ಯಾ? ಏನಾಯ್ತು?
ಅದಕ್ಕೆ ಇಷ್ಟೆಲ್ಲ ಅವಮಾನ ಆದ್ಮೇಲೂ ಸಂಯುಕ್ತ ಸುಮ್ಮನೆ ಇರ್ತಾಳ?
ಏನ್ ಮಾಡ್ತಾಳೆ?
ನಂಗೆ ಯಾಕೋ ಭಯ ಆಗ್ತಿದೆ ಅದಕ್ಕೆ.
ನೋಡು, ಇಷ್ಟು ದಿನ ಬೈದಲ್ಲಿ ನಿಂತಿದ್ದು ಸಾಕು ಅಂತ ಧೈರ್ಯವಾಗಿ ನಿಂತ್ಕೊಂಡು ಅವಳನ್ನ ಕಂಪನಿಯಿಂದ ಹೊರಗಡೆ ಹಾಕಿದ್ದೀನಿ. ನಾಳೆ ಮನೆಯಿಂದನೂ ಹೊರಗಡೆ ಹಾಕೋ ಕಾಲ ಬಂದೇ ಬರತ್ತೆ.
ಆದ್ಯ, ಮಾವನ್ ಮುಂದೆ ಅಷ್ಟು ಧೈರ್ಯವಾಗಿ ಮಾತಾಡಿ ಇಲ್ಲಿ ಬಂದು ಅಕ್ಕನ ಮುಂದೆ ಭಯ ಪಡ್ತಾ ಇದೆಯಲ್ಲ.
ಮಾವ ಹೆದರಿಸ್ತಾ ಇದ್ರು, ಅವ್ರ ಮುಂದೆ ಹೆದರ್ಕೊಂಡ್ರೆ ಅವ್ರು ಹೇಳ್ದಾಗೆ ಕೇಳ್ಬೇಕಾಗತ್ತೆ ಅಂತ ಹಾಗೆ ನಡ್ಕೊಳ್ತಾ ಇದ್ದೆ.
ದೊಡ್ಡಪ್ಪ ಎದುರಿಸ್ತಾ ಇದ್ರ ಏನಂತ?
ಅಕ್ಕ, ಮಾವ ಇಲ್ಲಿಂದ ಹೋಗಿದ್ದ ದಿನದಿಂದ ಸಂಯುಕ್ತ ಸರಿ ಇಲ್ಲ, ಅವಳಿಂದ ದೂರ ಇರಿ, ಅವಳು ಹಾಗೆ ಮಾಡ್ಬಿಡ್ತಾಳೆ ಈಗ ಮಾಡ್ಬಿಡ್ತಾಳೆ ಅಂತ ಎದುರಿಸ್ತಾನೆ ಇದ್ದಾರೆ. ಆದ್ರೆ ಯಾಕೆ ಎದುರ್ಕೊಂಡಿದ್ದಾರೆ ಅಂತ ಮಾತ್ರ ಹೇಳ್ತಾ ಇಲ್ಲ. ನಾವು ಕೇಳ್ತಾನೆ ಇದ್ದೀವಿ, ಆದ್ರೆ ಅವ್ರ ಬಾಯೇ ಬಿಡ್ತಾ ಇಲ್ಲ. ಅವಾಗ ಅವ್ರು ಎದುರಿಸ್ತಾ ಇದ್ರು, ಇವಾಗ ಈ ಆದ್ಯ ಎದುರಿಸ್ತಾ ಇದ್ದಾಳೆ ಅಷ್ಟೆ.
ಆದ್ಯ ಅವಳ ಕೈಯಲ್ಲಿ ಏನು ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅವಳ ಪವರ್ ಕಮ್ಮಿ ಆಗಿದೆ. ಆ ಪವರ್ ಇದ್ದಿದ್ದು ದುಡ್ಡಿಂದ ಅಲ್ವಾ? ಆ ದುಡ್ಡು ಕಮ್ಮಿ ಆದ್ಮೇಲೆ ಅವಳ ಪವರು ಕಮ್ಮಿ ಆದಂಗೆ.
ಅದು ಹಾಗಲ್ಲ ಅದಕ್ಕೆ, she's a very dangerous woman. ಅವಳ ಕೈಯಲ್ಲಿ ಏನೂ ಆಗಲ್ಲ ಅಂತ ನಾವು ಅಂದ್ಕೊಳಕ್ ಆಗೋದೇ ಇಲ್ಲ. ಕಂಪ್ನಿ ಸೈನಿಂಗ್ ಅಥಾರಿಟಿ ಕಳ್ಕೊಂಡ್ ಮಾತ್ರಕ್ಕೆ ಎಲ್ಲ ಕಳ್ಕೊಂಡ್ಬಿಟ್ಟೆ ಅಂತ ಅವಳು ಅನ್ಕೊಳ್ಳೋಳಲ್ಲ. ಅವಳು ಕೆಲವು ಸರಿ ಕಲ್ ಬಂಡೆ ಥರ ನಡ್ಕೊಳ್ತಾಳೆ, ಶಾಂತವಾಗೇ ಇರ್ತಾಳೆ. ಆದ್ರೆ ಅದೇನಾದ್ರೂ ಉರುಳು ಬಿದ್ರೆ ಏನಾಗತ್ತೆ ಅಂತ ಗೊತ್ತು ತಾನೆ. ಈ ಹಿಂದೆ ಎರಡು ಮೂರು ಸಲ ಯಾವುದೋ ವಿಷಯಕ್ಕೆ ಅಣ್ಣನ ಜೊತೆ ಮಾತು ಬಿಟ್ಟಾಗ್ಲೂ ಹೇಗೋ ನಾಟಕ ಮಾಡಿ ಅಣ್ಣನ್ ಕನ್ವಿನ್ಸ್ ಮಾಡ್ಬಿಡ್ತಾಳೆ. ಅವಳು ಎಲ್ಲನೂ ಅಕ್ಸೆಪ್ಟ್ ಮಾಡ್ಕೊಂಡು ಸೈಲೆಂಟ್ ಆಗಿದ್ದಾಳೆ ಅಂದ್ರೆ ಏನೋ ಸ್ಕೆಚ್ ಆಗ್ತಿದ್ದಾಳೆ ಅಂತ ಅರ್ಥ. ಮತ್ತೆ ನಾಟಕ ಶುರು ಮಾಡ್ತಾಳೆ, ನೋಡ್ತಾ ಇರಿ.
ನನಗೆ ಗೊತ್ತು ಅವಳೇನ್ ನಾಟಕ ಮಾಡ್ತಾಳೆ ಅಂತ. ಈ ಸತಿ ರಿಪೀಟ್ ಮಾಡ್ಲಿ, ಆಮೇಲಿದೆ ಅವಳಿಗೆ.
ಏನ್ ಮಾಡ್ತೀರಾ ಅಕ್ಕ?
ಈಗ್ಲೇ ಹೇಳಲ್ಲ ಬಿಂದು, ಅವಳು ನಾಟಕ ಮಾಡ್ಲಿ ಅಂತ ನಾನು ಕಾಯ್ತಾ ಇದ್ದೀನಿ.
ಈ ಸತಿ ಕೊಡ್ತೀನಿ. ಹೇಗ್ ಕೊಡ್ತೀನಿ ಅಂದ್ರೆ ಸಾಯೋವರೆಗೂ ಜ್ಞಾಪಕ ಇಟ್ಕೋಬೇಕು.
ಶ್ರಾವಣಿ, ಗೆದ್ಬಿಟ್ಟೆ ಅಲ್ವಾ?
ಹೇಳಿದ್ದೆ ಅಲ್ವಾ ನೀನ್ ಅಂತ್ಯ ಶುರು ಆಗುತ್ತೆ ಅಂತ? ಓ, ಅದನ್ನೆಲ್ಲ ತಮಾಷೆಗೆ ಹೇಳ್ದೆ ಅಂತ ಅನ್ಕೊಂಡ್ಯಾ?
ನೋಡು ಶ್ರಾವಣಿ, ಮತ್ತೊಂದ್ಸಲ ಗಿಣಿಗೆ ಹೇಳ್ದಾಗ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು. ಇಲ್ಲ ಅಂತಂದರೆ ನೀನು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಅಷ್ಟು ತೊಂದರೆ, ಅಷ್ಟು ನೋವನ್ನ ನಾನು ಕೊಡ್ತೀನಿ.
ಏನ್ ಮಾಡ್ತೀಯಾ? ಸಾಯಿಸ್ಬಿಡ್ತೀಯಾ? ಅಭಿ ಅಪ್ಪ ಅಮ್ಮ ನನ್ನ ಅಪ್ಪ ಅಮ್ಮನ ಸಾಯಿಸ್ದಂಗೆ ನನ್ನನ್ನು ಮುಗಿಸ್ಬೋದು ಅಂತ ಅನ್ಕೊಂಡಿದ್ಯಾ?
ಸಾಯ್ಸಲ್ಲ, ನೀನು ಖಂಡಿತ ಬದುಕಬೇಕು. ಅದೇ ನೀನು ಯಾವಾಗಲೂ ಹೇಳ್ತಿರ್ತೀಯಲ್ಲ, ನಾನು ರಾಕ್ಷಸಿ ಅಂತ. ನನ್ನ ರಾಕ್ಷಸ ಮುಖನ ನೀನು ಖಂಡಿತ ನೋಡಬೇಕು.
ಇದೇನು ಹೊಸ್ದಲ್ಲ ಬಿಡು, ನೀನು ಆಲ್ರೆಡಿ ರಾಕ್ಷಸಿ ಥರ ಕಾಣಿಸ್ತಾ ಇದೆಯಾ. ನನ್ನ ದೊಡ್ಡಪ್ಪನ ಸಾಯಿಸೋ ಅಂತಕ್ಕೆ ಹೋಗಿದ್ಯಾ, ಅದರಿಂದ ನಾನೆಷ್ಟು ಸಫರ್ ಮಾಡಿದ್ದೀನಿ ಅಂತ ಗೊತ್ತಾ ನಿನಗೆ? ನನ್ನ ತವ್ರ ಮನೆಯವರು ಅವ್ರನ್ನ ಕಳ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ? ದಿನ ಕಣ್ಣೀರಲ್ಲೇ ಕಳೆದಿದ್ದಾರೆ. ನಾನು ಅಭಿ ದೊಡ್ಡಪ್ಪನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಟ್ರೈ ಮಾಡಿದ್ದೀವಿ ಅಂತ ನೀನು ನೋಡಿದ್ಯಾ ಅಂತ ಅನ್ಸತ್ತೆ. ಅದಲ್ಲದೆ ನಾನು ಅಭಿ ದೂರ ಆಗ್ಬೇಕಾದ್ರೆ ಎಷ್ಟು ನೋವು ಪಟ್ಟಿದ್ದೀವಿ ಅಂತ ನಿನಗೆ ಗೊತ್ತಿಲ್ಲ.
ನಮ್ಮ ಪ್ರೀತಿ ಗಟ್ಟಿ ಆಗಿತ್ತು, ಅದಕ್ಕೆ ಉಳ್ಕೊಂತು. ಆದರೆ ಇದೆಲ್ಲ ಮುಗ್ದೋಯ್ತು. ಇನ್ನು ಮುಂದೆ ಈ ರೀತಿ ಕಷ್ಟ ಎಲ್ಲ ಇರಲ್ಲ. ಸ್ಟ್ರಾಂಗ್ ಆಗಿದ್ದೀನಿ ಇವಾಗ. ನಿನ್ ಬೆದರಿಕೆಗೆಲ್ಲ ಈ ಶ್ರಾವಣಿ ಭಯ ಪಡ್ತಾಳೆ ಅಂತ ಅನ್ಕೊಂಡಿದ್ಯಾ?
ನೋಡ್ ಶ್ರಾವಣಿ, ನಿನ್ನನ್ನು ಹೆದರ್ಸೋ ಬೆದರ್ಸೋ ಉದ್ದೇಶ ನನಗಿಲ್ಲ. ನೀನು ಸುಮ್ಮನಿದ್ರೆ ನಾನು ಸುಮ್ಮನಿದ್ದು ಬಿಡ್ತೀನಿ, ಅಷ್ಟು ಮಾತ್ರ ನಾನು ಗ್ಯಾರಂಟಿ ಕೊಡಬಲ್ಲೆ.
ಓಹ್, ರಾಜಿ ಮಾಡ್ಕೊತಾ ಇದೆಯಾ? ಯುದ್ಧ ಬೇಡ, ಯಾಕೆ ಸುಮ್ಮನೆ ಸಾವು ನೋವು ಅಂತ ಎಲ್ಲ ಯೋಚನೆ ಮಾಡ್ತಾ ಇದೆಯಾ? ಭಯ ಶುರುವಾಗಿರೋದು ನನ್ಗಲ್ಲ, ನಿನ್ಗೆ ಅಂತ ಅನ್ನಿಸ್ತಾ ಇದೆ. ನಿನ್ ಜೊತೆ ಕಾಂಪ್ರಮೈಸ್ ಮಾಡಿಕೊಂಡು ಸೈಲೆಂಟಾಗಿ ಇದ್ಬಿಡ್ತೀನಿ ಅಂತ ಎಲ್ಲ ಕನ್ಸ್ ಕಾಣ್ಬೇಡ. ರಾತ್ರಿ ಹೊತ್ತು ಆ ಕಾಡಿಗೆ ಹೋಗಿ ನಾಟಕ ಮಾಡ್ತೀಯಲ್ಲ, ಅದೇ ಪಂಜು ರಕ್ತ, ಅದ್ಯಾವುದು ನನ್ನಿಂದ ನಿನ್ನನ್ನು ಕಾಪಾಡೋದಕ್ಕಾಗಲ್ಲ. ಇಷ್ಟೊಂದೆಲ್ಲ ನಡೀತಲ್ವಾ, ಹಾಗಾಗಿ ಅವರು ಡಿಪ್ರೆಷನಲ್ಲಿದ್ದಾರೆ.
ಛೇ, ಯಾಕೋ ಅವ್ರ ಟೈಮೇ ಸರಿ ಇಲ್ಲ ಅನಿಸ್ತಾ ಇದೆ. ಒಂದ್ರ ಮೇಲೆ ಒಂದು ಪ್ರಾಬ್ಲಮ್ಸ್ ಆಗ್ತಾನೇ ಇದೆ. ನನಗಂತೂ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ ಶ್ರಾವಣಿ.
ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ಅಭಿ? ಎಲ್ಲ ಟೈಮು ಒಂದೇ ಥರ ಇರತ್ತಾ? ಇವತ್ತು ಅವ್ರ ಟೈಮ್ ಕೆಟ್ಟಿದೆ, ಬೇರೆ ಯಾರ್ದೋ ಟೈಮ್ ಚೆನ್ನಾಗಿದೆ ಅಲ್ವಾ?
ಏನಂದೆ?
ಅಂದರೆ ಒಬ್ಬೊಬ್ರಿಗೂ ಒಂದೊಂದು ಟೈಮ್ ಇರುತ್ತೆ ಅಲ್ವಾ ಅಂತ ಹೇಳಿದೆ ಅಷ್ಟೆ.
ನಾನು ಸಂಯುಕ್ತ ಅತ್ತೆನ ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ. ದಿನ ದಿನ ಅವ್ರು ವೀಕ್ ಆಗ್ತಾ ಇದ್ದಾರೆ, ತುಂಬ ಸ್ಟ್ರೆಸ್ ತೊಗೊತಾ ಇದ್ದಾರೆ ಅನಿಸ್ತಾ ಇದೆ. ಇದ್ರ ಬಗ್ಗೆ ನಾವೇನಾದರೂ ಮಾಡಲೇಬೇಕು ಶ್ರಾವಣಿ.
ನೀನು ಯಾಕೆ ತಲೆ ಕೆಡ್ಸ್ಕೊತೀಯ ಅಭಿ? ನಾನಿದ್ದೀನಲ್ಲ, ಎಲ್ಲನೂ ನೋಡ್ಕೊತೀನಿ. ಆ್ಯಕ್ಚುಲಿ ಅವ್ರಿಗೆ ವಯಸ್ಸಾಗ್ತಿದೆ ಅಭಿ, ಕೆಲಸದ ಒತ್ತಡ ಅವ್ರಿಗೆ ಜಾಸ್ತಿ ಇತ್ತು ಅನ್ಸತ್ತೆ, ಅದಕ್ಕೆ ಈ ರೀತಿ ಆಗಿದೆ.
ಹೇಗಾದರೂ ಮಾಡಿ ಅವ್ರನ್ನ ಹೊರಗಡೆ ತರಬೇಕು. ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ನಂಗೆ ತುಂಬ ಟೆನ್ಷನ್ ಆಗ್ತಾಯಿದೆ.
ನಾನು ನೋಡ್ಕೊತೀನಿ ಅಂತ ಹೇಳಿದ್ನಲ್ಲ ಅಭಿ, ನಾನೆಲ್ಲನೂ ಸರಿ ಮಾಡ್ತೀನಿ. ಅಲ್ಲಿವರೆಗೂ ಸುಮ್ಮನೆ ಕೂರಲ್ಲ ಅಭಿ.
ಅವನು ಮತ್ತೆ ಶ್ರಾವಣಿ.